ಉಲೇಮಾ ಅಂದ್ರೇನು? ಪುರೋಹಿತ ವರ್ಗ, that is priestly class of the Islam. Islam ಧರ್ಮದ ಧರ್ಮ ಗುರುಗಳು ಅಥವಾ ಧರ್ಮದ ಮುಖ್ಯಸ್ಥರು ಅಂತ ಕರಿತಾ ಹೋಗ್ತಾರೆ, ಉಲೇಮಗಳು ಅಂತ ಕರೀತಾರೆ. ಉಲೇಮ ನಮಾಜ್ ಅಂತ ಎಲ್ಲ ಕಡೆ. ನಮಾಜ್ಗೆ ಮತ್ತು ಕುತುಬಗೆ ಏನು ವ್ಯತ್ಯಾಸ? ಪ್ರೇಯರ್ ನಮಾಜ್ ಇಲ್ಲ ಅಂತ ಹೇಳೋದಿಲ್ಲ. What exactly the difference between namaz and the khutba? But ನಾವೇನ್ ಮಾಡ್ತೀವಿ, ಹೋಗ್ಬಿಟ್ಟು ಬಿಟ್ಟು ಬರ್ತೀವಿ. ಸುಲ್ತಾನ್ ಅಂತ ನೋಡಿದ್ರೆ ರಾಜ್ಯದ ಮುಖ್ಯಸ್ಥ, the head of the state is Sultan ಅಂತ ನೋಡ್ ಯಾವಾಗಲೂ ಕೇಳಿ ಕೇಳಿ ಗೊತ್ತಿರುತ್ತಾ? ನೈಬ್ ಸುಲ್ತಾನ್ ಅಂತ ನೋಡಿದ್ರೆ ಎಲ್ಲಿ ಮ್ಯಾಚ್ ಮಾಡ್ತೀರಾ? ಸೊ ಅಮೀರಿ ಮಂಜಿಲ್ ಅಥವಾ ಅಮೀರಿ ಮಜ್ಲಿಸ್ ಅಂದ್ರೆ ಎದ್ರ ಮುಖ್ಯಸ್ಥ ಆಗಿರ್ಬೇಕು? In charge of the royal forts and conferences, ಅಂದ್ರೆ ಅರಮನೆಗಳ ವ್ಯವಹಾರಗಳು, ಸೊ ಸಭೆಗಳ ವ್ಯವಹಾರಗಳು ಮತ್ತು ಅರಮನೆಯ ಕೋಟೆಗಳನ್ನ ನೋಡ್ಕೊಳ್ಳುವಂತ ವ್ಯಕ್ತಿ. ಸೊ ನೆಕ್ಸ್ಟ್ ಬರ್ತಾ ಹೋಗ್ತೀವಿ administration. So when you come to the administration here, they included the name of Khalifa in the khutbah or prayer and inscribed it on their coins. ನೋಡ್ತಾ ಹೋಗಿ ಇಲ್ಲಿ ಖಲೀಫನ ಹೆಸರನ್ನ, they included name of Khalifa in khutbah or prayer and also inscribed it, that is Khalifa's name on the coins. ಅಂದ್ರೆ ತಮ್ಮ ನಾಣ್ಯಗಳ ಮೇಲೆ ಖಲೀಫನ ಹೆಸರು ಬರ್ಸಿಯಾರ. That means ಇಲ್ಲಿ ಅವ್ರು ಯಾರ ಹೆಸರಲ್ಲಿ ಆಳ್ತಿಯಾರ ಇಬ್ರು? They are ruling in under the Khalifa. ಖಲೀಫನ್ ಕೆಳಗಡೆ ಇವ್ರು ಆಳ್ತಿದೀವಿ ಅಂತ ತೋರ್ಸ್ಕೊಳ್ಲಿಕ್ಕೆ, that means we are loyal to the ಖಲೀಫನ ತೋರ್ಸ್ಕೊಳ್ತಾರೆ. ಇಲ್ಲಿ ಕುತುಬಾ ಅಂತ ಒಂದು ಶಬ್ದ ಇದೆ. ಟೈಮ್ಸ್ ಇದನ್ನ ಕೆ ಚೂಸ್ ಮಾಡ್ತೀವಿ, ಟೈಮ್ ಇದನ್ನ ಕುತುಬಾ ಅಂತ ಕರಿತೀವಿ. ಕನ್ನಡದಲ್ಲಿ ಕುತುಬಾ, ಕುತುಬಾ. ಓಕೆ, ಸೊ ಸ್ಪೆಲ್ಲಿಂಗ್ ತಪ್ಪಾಗಿ ಕುತುಬಾ ಅಂತ ಕರಿತೀವಿ. ಕುತುಬಾ ಅಂದ್ರೆ ಏನು? ಯಾಕಂದ್ರೆ ನಾನು ಮಗ್ ಮಾಡೋದ್ ಬೇಡ ನಿಮಗೆ, I want you ನಮಾಜ್ ಅಲ್ಲಿ ಹಾಕಿ ಮತ್ ಪ್ರೇಯರ್ ಅಂತ ಹಾಕಿ. ಓಕೆ, ಕುತುಬಾ ಆರ್ ನಮಾಜ್ ಅಂತ ತಗೊಂಡ್, ಪ್ರೇಯರ್ ಅಂದ್ರೆ ನಮಾಜ್. ಓಕೆ, ಅಥವಾ ಸಲ್ತಿನ್, ಇದು ಅರೇಬಿಕ್ ವರ್ಡ್ ಸಲತಿನ್, ಇದು ನಮಾಜ್ ಇಂಡಿಯನ್ ವರ್ಡ್. ಓಕೆ, ಸಲತಿನ್ ಈಗ ಉರ್ದು ಶಬ್ದ, ಅದು ಪರ್ಷಿಯನ್ ಭಾಷೆ. ಸೊ ಅದು ಅರೇಬಿಕ್ ಅಲ್ಲಿ ಸಲ್ತಿನ್ ಅಂತ ಕರಿತೀವಿ. ಓಕೆ, ಈಗ ನಮಾಜ್ ಅಂತ ಎಲ್ಲ ಕಡೆ. ನಮಾಜ್ಗೆ ಮತ್ತು ಕುತುಬಾಗೆ ಏನು ವ್ಯತ್ಯಾಸ? ಪ್ರೇಯರ್ ನಮಾಜ್ ಇಲ್ಲ ಅಂತ ಹೇಳೋದಿಲ್ಲ. What exactly the difference between namaz and the khutbah? Minute difference ಅಷ್ಟೇ ಇದೆಲ್ಲ. ಸೊ ಕುತುಬಾ ಯಾವತ್ ಹೇಳ್ತೀವಿ ಅಂತ, ಯಾವತ್ ಪ್ರೇ ಮಾಡ್ತಾ ಅಂದ್ರೆ, so actually holy days, auspicious days ಅಂತ ಹೆಂಗ್ ಕರಿತೀವಿ ಅವತ್ತು ಅದನ್ನ ಯೂಸ್ ಮಾಡ್ತಾರೆ. ಅಂಡ್ ಫ್ರೈಡೆ ಸೊ ಜುಮ್ಮಾ ಅಂತ ಹೆಂಗ್ ಕರಿತೀವಿ, ಅದು ಕುತುಬಾ ಅಂತ ಕರಿತೀವಿ. ಸೊ ಕುತುಬಾನ, ಸೊ ಪ್ರೇಯರ್ ಅಂದ್ರೆ ನಮಾಜ್ ಅಂದ್ರೆ ನಾರ್ಮಲ್ ಡೇಸ್ ಅಲ್ಲಿ ಮಾಡುವಂಥದ್ದು, ನಾರ್ಮಲ್ ಡೇಸ್ ಅಲ್ಲಿ ಮಾಡುವಂಥದ್ದು, ಡೈಲಿ 5 ಸಲ ಮಾಡ್ತಾ ಅದು. ಅದೇ ನಿಮಗೆ ಫ್ರೈಡೆ ಮತ್ತೆ ಇಂಪಾರ್ಟೆಂಟ್ ಡೇಸ್, ಆಸ್ಪಿಷಿಯಸ್ ಡೇಸ್ ಅಥವಾ ಹಬ್ಬ ಹರಿದಿನಗಳು ಅಂತ ಹೆಂಗ್ ಕರಿತೀವಿ, ಅವತ್ತು ದಿವಸ ಕುತುಬಾ ಓದ್ತಾರ. ಕುತುಬಾ ಅಂದ್ರೆ ಇನ್ನೇನಿಲ್ಲ, ಮೊದಲ 4 ಜನ, ಮೊದಲ ಫಸ್ಟ್ 4 ಖಲೀಫಾ ಅಂತ ಅವ್ರ ಹೆಸರಲ್ಲಿ ಪ್ರೇಯರ್ ಓದ್ತಾ ಹೋಗ್ತಾರೆ. Khutbah means they are going to read the prayer in the name of first 4 Khalifas. ಮೊದಲ 4 ಜನ ಖಲೀಫರ ಹೆಸರಿನಲ್ಲಿ ಪ್ರಾರ್ಥನೆ ಓದೋದಕ್ಕೆ ಅಂತ ಕರಿತಾ ಹೋಗ್ತೀವಿ ನಾವು, ಕುತುಬಾ ಅಂತ ಕರಿತೀವಿ. ಅದಕ್ಕೆ ನೋಡ್ಕೊಳ್ಳಿ, ಫ್ರೈಡೆ ನಮ್ಮ ಮುಸ್ಲಿಮ್ರು ಏನ್ ಮಾಡ್ತಾ ಹೋಗ್ತಾರೆ ಅಂದ್ರೆ, ನಿಮ್ಗೆ ಜಾಸ್ತಿ ಹೊತ್ತು ಪ್ರೇಯರ್ ಇರುತ್ತೆ, ಮಧ್ಯಾಹ್ನದವರೆಗೂ ಪ್ರೇಯರ್ ಇರುತ್ತೆ. ಸೊ ಏನಕ್ಕೆ ಅಂದ್ರೆ ಅವತ್ತು ಕುತುಬಾ ಓದ್ತಾರ. ಅವತ್ತು ಯಾರ ಹೆಸರಲ್ಲಿ ಓದ್ತಾ ಹೋಗ್ತಾರ? ಮೊದಲ 4 ಜನ ಖಲೀಫರು, ಫಸ್ಟ್ 4 ಖಲೀಫಾ. ಓಕೆ, ಅದನ್ನ ನಾವೇಂತ ಕರಿತಾ ಹೋಗ್ತೀವಿ? ಕುತುಬಾ. ಸಿಂಪಲ್ ಆಗಿದೆ ಕಾನ್ಸೆಪ್ಟ್ ಇದು.
It will be read in the name of first four Khalifas. Okay, so next ನೋಡ್ತಾ ಹೋಗಿ, although Balban called himself the shadow of the god. Balban ತನ್ನ ತಾನೇ ಏನಂತ ಕರ್ಕೊಂಡಿದ್ದ? ದೇವರ ಛಾಯೆ ಅಂತ ಕರ್ಕೊಂಡಿದ್ದ, ನೆರಳು ಅಂತೇಳಿ. But he continue to practice including the name of Khalifa in the khutba and coins. Even though he called himself as the shadow of God, he respected the Khalifa. He gave respect to Khalifa. ಅಂದ್ರೆ ಖಲೀಫನಿಗೆ ಅವನೇನ್ ಮಾಡಿ ಗೌರವವನ್ನು ಕೊಡ್ತಾ ಇದ್ದ. ಅಂದ್ರೆ ಅರ್ಥ ಏನಂದ್ರೆ, ಎಲ್ಲಾ ಸುಲ್ತಾನರುಗಳು ಸಹಿತ ಯಾರ ಹೆಸರಲ್ಲಿ ಆಳ್ತಾ ಹೋದ್ರು? ಇನ್ the name of ಖಲೀಫನ್ ಹೆಸರಲ್ಲಿ ಆಳ್ತಾ ಹೋಗ್ತಾರ. And administration was based on Sharia. Obviously ಇದು ಮಾಡ್ಲೇಬೇಕು. ಇಸ್ಲಾಂ ಧರ್ಮದ ಶರಿಯಾ ಕಾನೂನು, ನಮ್ದ್ರಲ್ಲಿ ಹೇಗೆ ಮನು ಕಾನೂನು ಅಂತ ಕರಿತೀವಿ, ಅವರಲ್ಲಿ ಶರಿಯಾ ಕಾನೂನು ಇದೆ. ಓಕೆ, ಹಿಂದೂ ಧರ್ಮದಲ್ಲಿ ಮನು ಇದೆ, ಅವರಲ್ಲಿ ಶರಿಯಾ ಇದೆ. ಎರಡು ವರ್ಸ್ಟ್ ಆಗಿದಾವೆ, ಎರಡು ವರ್ಸ್ಟ್ ಆಗಿದಾವೆ. ಸೊ ಇವ್ರು ಮನು ನಮ್ಮಲ್ಲಿ ಇಲ್ಲ, ತೆಗೆದಾಕ್ಬಿಟ್ಟಿದೀವಿ. We don't have any Manu and all. Hindu law code ಎಲ್ಲ ಬಂತು, we won't practice it also. Okay, but Sharia ಇನ್ನೂ ಅಪ್ಲೈ ಆಗುತ್ತೆ. ಇನ್ನು ಕೆಲವೊಂದ್ ಕಡೆ ಅದು ಆಕ್ಚುಲಿ ಮಾಡಬಾರ್ದು, but they are applying it ಕೆಲವೊಂದ್ ಕಡೆ. ಶರಿಯಾ ಅಂತ ಏನ್ ಕರಿತೀವಿ, ಶರಿಯಾ ಮೇಲೆ ಆಧಾರದ ಮೇಲೆ ಇವರು ಏನ್ ಮಾಡ್ತಾ ಇದ್ರು? They to give the justice ಅಥವಾ ಅಡ್ಮಿನಿಸ್ಟ್ರೇಷನ್ ಮಾಡ್ತಾ ಇದ್ರು. ನೆಕ್ಸ್ಟ್ ನೋಡ್ತಾ ಹೋಗಿ, Sultan or Sultan was assisted by ulemas in administration. That means ulema ಅಂದ್ರೆ ಏನು? ಪುರೋಹಿತ ವರ್ಗ, that is priestly class of the Islam. Islam ಧರ್ಮದ ಧರ್ಮ ಗುರುಗಳು ಅಥವಾ ಧರ್ಮದ ಮುಖ್ಯಸ್ಥರು ಅಂತ ಕರಿತಾ ಹೋಗ್ತಾರೆ, ಉಲೇಮಗಳು ಅಂತ ಕರೀತಾರೆ, ಉಲೇಮಗಳು ಅಂತ ಕರಿತಾ ಹೋಗ್ತಾರೆ. But Khilji was away from the ulemas. ಆದ್ರೆ ಖಿಲ್ಜಿ ಏನ್ ಮಾಡ್ತಾನೆ, ಎಲ್ಲ ಉಲೇಮಗಳನ್ನು ದೂರ ಇಟ್ಟಿದ್ದ ಅಡ್ಮಿನಿಸ್ಟ್ರೇಷನ್, ನನಗೂ ನಿಮ್ಗೆ ಸಂಬಂಧ ಇಲ್ಲ ಅಂತ. But he was a follower of Islam, Islam ಧರ್ಮದ ಮುಖ್ಯಸ್ಥ. But he did not listen to the words of these ulemas. He used to listen to the Khalifa. ಖಲೀಫನ್ ಮಾತು ಕೇಳ್ತಾ ಇದ್ದ. He was loyal to the Khalifa, not to the ulemas. But ಇನ್ನುಳಿದವ್ರು ಹಾಗಲ್ಲ, ಖಲೀಫಾ ಮತ್ತು ಉಲೇಮಾ ಇಬ್ರಿಗೂ ಬೆಲೆ ಕೊಡ್ತಾ ಇದ್ರು. ನೆಕ್ಸ್ಟ್ ನೋಡ್ತಾ ಹೋಗಿ, the Hindus were governed by their own personal laws and their cases were dispensed by village panchayats ಅಂತ. ಅಂದ್ರೆ ಇಲ್ಲಿ ನೋಡ್ತಾ ಹೋಗಿ, ಸೊ ಇಲ್ಲಿ administration was based on Sharia. ಆದ್ರೆ ಹಿಂದೂ ಲಾಸ್, ಹಿಂದೂ ಏನ್ ಕರಿತಾ ಹೋಗ್ತೀವಿ, ರಿಲಿಜಿಯಸ್ ಪೀಪಲ್ ಅಂತ ಏನ್ ಕರಿತೀವಿ, these people are administered by the Hindu laws. In the sense, ಈಗ ನಮ್ದ್ರಲ್ಲಿ ಈಗ ಯಾವ ರೀತಿ ಹಿಂದೂಗಳಲ್ಲಿ ಅಥವಾ ಈ ತರ ಅಂತಂದ್ರೆ, ಈಗ ಆಸ್ತಿ ವಿಷಯ ಅಂತ ಪ್ರಾಪರ್ಟಿ ರೈಟ್ಸ್ ಎಲ್ಲ ಆಸ್ತಿ ಹಕ್ಕುಗಳು ಇವೆಲ್ಲ ಬರ್ತಾ ಹೋಗ್ತಲ್ವಾ. ಸೊ ಇದ್ರಲ್ಲಿ ಯಾವ ರೀತಿ ಜಡ್ಜ್ಮೆಂಟ್ ಕೊಡೋದು ಅಂದ್ರೆ based on the Hindu laws, Islam ಧರ್ಮದ ಪ್ರಕಾರ ಕೊಡ್ತಾ ಇರ್ಲಿಲ್ಲ. ಈ ಪರ್ಸನಲ್ ಡಿವೋರ್ಸ್, ಮ್ಯಾರೇಜ್ ಇದಾವಲ್ಲ, ಇದು as per the Hindu ಅಂತ ಅರ್ಥ. ಇದು ಡಿವೋರ್ಸ್, ಮ್ಯಾರೇಜಸ್, ಇದು ಪರ್ಸನಲ್ ಲಾ ಅಂತ ಕರಿತೀವಿ. ಓಕೆ, ಖಾಸಗಿ ಇದು ಬರೋದಂಥದ್ದು. ಸೊ ಇದನ್ನ ಎದ್ರ ಮುಖಾಂತರ ಕೊಡ್ತಾರೆ? By the village panchayat. Village ಅಲ್ಲಿ ಪಂಚಾಯತ್ಗಳು ಇದ್ವಲ್ಲ, so they used to dispense the justice to the Hindus, ಅವುಗಳು ಕೊಡ್ತಾ ಇದ್ವು. Next, the criminal laws was based on the rules and regulation made by the Sultan. But criminal laws most probably Sharia ಇತ್ತು, ಮೋಸ್ಟ್ ಪ್ರಾಬ್ಲಿ ಶರಿಯಾ ಇತ್ತು. ಅದನ್ನ ಬಿಟ್ರೆ ಸುಲ್ತಾನ್ ಕೆಲವೊಂದು ರೂಲ್ಸ್ ಮಾಡ್ತಾ ಇದ್ದ. ಸೊ ಈ ತರ ತಪ್ಪು ಮಾಡ್ರೆ this is a punishment ಅಂತ. ಶರಿಯಾ ಇಸ್ ಅವ್ರ ಇಸ್ಲಾಂ ಧರ್ಮದ ಒಂದು ಕಾನೂನು ಪುಸ್ತಕ, ಅದು ಲಾ ಬುಕ್ ಅದು.
Okay, it's not a Quran ಅಲ್ಲ ಅದು. ಕುರಾನಿಗೂ ಶರಿಯಾಗೂ ವ್ಯತ್ಯಾಸ ಇದೆ. Sharia and Hadith are made, these were made by the ulemas. ಉಲೇಮಗಳು ಮಾಡಿರ್ತಾರೆ. ಹಿಂದೂ ಧರ್ಮದಲ್ಲಿ ಧರ್ಮ ಗ್ರಂಥಗಳೇ ಬೇರೆ ನಿಮಗೆ, ಅದೇ ನಿಮಗೆ ಮನುಸ್ಮೃತಿನೇ ಬೇರೆ. ಮನುಸ್ಮೃತಿ ಕಾನೂನು ಹೇಳುತ್ತೆ, ಅದು ಮನು ಮಾಡಿಟ್ಟು ಹೋಗಿರುವಂತದ್ದು. ಆದ್ರೆ ಧರ್ಮ ಗ್ರಂಥಗಳು ಎಲ್ಲೂ ನಿಮಗೆ ಕಾನೂನು ಹೇಳೋದಿಲ್ಲ, ಅವು ಧರ್ಮವನ್ನು ಹೇಳ್ತಾವೆ. ಅಂದ್ರೆ ಲೈಕ್ ಯಾವುದೇ ಧರ್ಮದಲ್ಲಿ ಧರ್ಮವನ್ನು ಹೇಳ್ತಾ ಹೋಗ್ತಾವೆ, ರೈಟ್ ಪಾತ್ನ ಹೇಳ್ಕೊಡ್ತಾವೆ. ಇದು ಕಾನೂನು ಹೇಳ್ಕೊಡ್ತಾವೆ ಇವು. ಓಕೆ, ಶರಿಯಾ ಅಂದ್ರೆ ಅವ್ರ ಕಾನೂನು ಅದು. Okay, that is their law, personal laws ಎಲ್ಲ ಇದ್ರಲ್ಲಿ ಬರ್ತಾ ಹೋಗ್ತವೆ. ಮದ್ವೆ ಅಂದ್ರೆ ಯಾವ ರೀತಿ ಇದನ್ನೆಲ್ಲ ಅದ್ ಹೇಳ್ತಾ ಹೋಗುತ್ತೆ. ವೈಲೇಟ್ ಆದ್ರೆ ಏನ್ ಮಾಡ್ಬೇಕು, ಯಾವ್ದೊಂದು ಕಾನೂನು ಇರುತ್ತ, ಆ ಧರ್ಮದ ಒಂದು ವೈಲೇಟ್ ಮಾಡ್ರೆ ಏನ್ ಮಾಡ್ಬೇಕು, what are the punishment, ಅದನ್ನ ಇದು ಹೇಳ್ತಾ ಹೋಗುತ್ತೆ. ಯಾವ್ದು ಶರಿ ಹೇಳ್ತಾವ ನಮ್ದ್ರ ಮನುಸ್ಮೃತಿ ಹೇಳೋದಿಲ್ವ, ಆ ರೀತಿ ಅವರಲ್ಲೂ ಅದ್ ಹೇಳ್ತಾ ಹೋಗುತ್ತೆ. This is simple story. ಎಲ್ಲಾ ಧರ್ಮಗಳಲ್ಲಿ ಇದು ಇರ್ಲೇಬೇಕು, ಕಾನೂನು ಬುಕ್ಗಳು ಇರ್ಲೇಬೇಕು. ಸೊ ರೂಲ್ಸ್ ಅಂತ ಕರೀತಾವೆ. But these were made by the ulemas. ಇದನ್ನ ಯಾರು ಮಾಡಿರ್ತಾರೆ? ಇವನ್ನೆಲ್ಲ ಉಲೇಮಗಳು ಮಾಡಿರ್ತಾರೆ. ಸೊ ನೆಕ್ಸ್ಟ್ ನೋಡ್ತಾ ಹೋಗ್ತಿ ಅಡ್ಮಿನಿಸ್ಟ್ರೇಟಿವ್ ಯೂನಿಟ್ಸ್ ಅಂಡ್ ಹೆಡ್. ಇದು ಸ್ವಲ್ಪ ಟ್ರಿಕ್ಕಿ ಆಗಿದೆ. ಸೊ ಇಲ್ಲಿ ಏನ್ ಮಾಡ್ತಾ ಹೋಗ್ತೀವಿ, ನೀವು ಬಾಯಟ್ ಹೊಡಿತೀರಾ, ಮಗ್ ಮಾಡ್ತೀರಾ, no need to go for the mug and. So ಇಲ್ಲಿ ಏನ್ ಮಾಡ್ತಾ ಹೋಗ್ತಾರೆ, ಮ್ಯಾಚ್ the following ಅಲ್ಲಿ ಕೊಡ್ತಾರೆ. ಇಂಥ ಕೆಲವೊಂದು ಈಸಿ ಕ್ವಶನ್ಸ್ ಅಂತ ಕೊಡ್ತಾರೆ, ಬಟ್ ಟ್ರಿಕ್ಕಿ ಮಾಡಿ ಕೈ ಬಿಡ್ತಾರೆ ಮ್ಯಾಚ್ the following ಅಲ್ಲಿ. ಯಾಕಂದ್ರೆ ನಮ್ಗೆ ಇಸ್ಲಾಂ ಬಂದ ತಕ್ಷಣ ನಮ್ಗೆ ಕಷ್ಟ ಆಗುತ್ತೆ, ಈ ಕಡೆ ಈ ಕಡೆ ಅರ್ಥ ಮಾಡ್ಕೊಳಲ್ಲ, ಮಗ್ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಹಾಗಾಗಿ ಸೊ ಇದನ್ನ ಆದಷ್ಟು try to understand the concept. For the administrative convenience the kingdom was divided into following divisions. ಅಂದ್ರೆ ಆಡಳಿತ ಅನುಕೂಲಕ್ಕಾಗಿ ರಾಜ್ಯವನ್ನು ಹಲವಾರು ಭಾಗಗಳಾಗಿ ವಿಂಗಡಿಸಿದ್ರು. ಜಸ್ಟ್ ಲೈಕ್ ಟುಡೇ ನಾವ್ ಇವತ್ತು ಏನ್ ಮಾಡಿದೀವಿ, ದೇಶವನ್ನ ರಾಜ್ಯಗಳಾಗಿ ಮಾಡಿದೀವಿ, ರಾಜ್ಯಗಳನ್ನ ಜಿಲ್ಲೆಯಾಗಿ ಮಾಡಿದೀವಿ, districts divide once again divide into taluks. ಅದೇ ರೀತಿ ಅವರು ಸಹಿತ ಮಾಡ್ಕೊಂಡಿದ್ರು. And each were headed by some officer. ಪ್ರತಿಯೊಂದು ಡಿವಿಷನ್ಗೂ ಒಬ್ಬೊಬ್ಬ ಮುಖ್ಯಸ್ಥ ಇದ್ದ. ಹಾ ನೋಡ್ತಾ ಹೋಗಿ kingdom, that is empire. Empire king head ಯಾರು? ಸುಲ್ತಾನ್ ಅಥವಾ king, that is Sultan. So ಇಲ್ಲಿ ಸುಲ್ತಾನ್ ಅಂತ ಕೊಡೋದಿಲ್ಲ ನಿಮಗೆ ಎಕ್ಸಾಮ್ ಅಲ್ಲಿ, ಮ್ಯಾಚ್ the following ಅಲ್ಲಿ ನೈಬ್ ಖಲೀಫಾ ಅಂತ ಕೊಡ್ತಾರೆ, ನೈಬ್ ಖಲೀಫಾ ಅಂತ. ನೆಕ್ಸ್ಟ್ ನೋಡ್ತಾ ಹೋಗಿ ದ ಇಕ್ತಾ ಅಥವಾ ಪ್ರಾವಿನ್ಸಸ್ ಅಂತ ಕೊಡ್ತಾನೆ. ಇವುಗಳ ಮುಖ್ಯಸ್ಥ ಇಕ್ತೆದಾರ್ ಅಂತ ಕೊಡೋದಿಲ್ಲ, ನೈಬ್ ಸುಲ್ತಾನ್ ಅಂತ ಕೊಟ್ಬಿಡ್ತಾನೆ, ನೈಬ್ ಸುಲ್ತಾನ್ ಅಂತ. ಓಕೆ, ಯಾವ್ದೋ ಒಂದು ವರ್ಡ್ ಕೊಡ್ತಾನೆ ಇಲ್ಲಿ. ಸೊ ನಾವೇನ್ ಮಾಡ್ತೀವಿ, ಇಕ್ತೆದಾರ್ ಅಥವಾ ಗವರ್ನರ್ ಅಂತ ಹಾಕ್ಬೇಕು, ಬಟ್ ನಾವೇನ್ ಮಾಡ್ತೀವಿ, ಹೋಗ್ಬಿಟ್ಟು ಬಿಟ್ ಬರ್ತೀವಿ. ಸುಲ್ತಾನ್ ಅಂತ ನೋಡಿದ್ರೆ ರಾಜ್ಯದ ಮುಖ್ಯಸ್ಥ, the head of the state is Sultan ಅಂತ ನೋಡ್ ಯಾವಾಗಲೂ ಕೇಳಿ ಕೇಳಿ ಗೊತ್ತಿರುತ್ತಾ. ನೈಬ್ ಸುಲ್ತಾನ್ ಅಂತ ನೋಡಿದ್ರೆ ಎಲ್ಲಿ ಮ್ಯಾಚ್ ಮಾಡ್ತೀರಾ? ಕಿಂಗ್ಡಮ್ ಮ್ಯಾಚ್ ಮಾಡ್ತೀರಾ, 100% ಇದು ಮಾಡ್ತೀರಾ ನೀವು. ಯಾಕೆ ಅರ್ಥ ಗೊತ್ತಿಲ್ಲ, ಇದು ಮಾಡ್ತೀರಾ, ರೈಟ್? ಆಕ್ಚುಲಿ ನೈಬ್ ಸುಲ್ತಾನ್ ಅಂತ ಬಂತು ಅಂದ ತಕ್ಷಣ ಅವ್ನು ಕಿಂಗ್ಡಮ್ ಹೆಡ್ ಆಗಲ್ಲ, ಅವನು ಪ್ರಾವಿನ್ಸ್ಗೆ ಹೆಡ್ ಆಗ್ತಾನೆ. ಹರ್ what exactly Naib ಸುಲ್ತಾನ ಮತ್ತು ನೈಬ್ ಖಲೀಫ್? ನೈಬ್ ಅಂದ್ರೆ ಏನು? ನೈಬ್ ಅಂತಂದ್ರೆ it's meaning representative ಅಥವಾ ಪ್ರತಿನಿಧಿ ಅಂತ ಅರ್ಥ. It's meaning ಏನಿದೆ ಇಂಗ್ಲಿಷ್ ಅಲ್ಲಿ? ರೆಪ್ರೆಸೆಂಟೇಟಿವ್. ಇದು ಪರ್ಷಿಯನ್ ಭಾಷೆ ಇದು. ಓಕೆ, ರೆಪ್ರೆಸೆಂಟೇಟಿವ್ ಅಥವಾ ಪ್ರತಿನಿಧಿ.
ಯಾರ ಪ್ರತಿನಿಧಿ ಇವನು? Is a representative of the Khalifa. ಅದಕ್ಕೆ ನೈಬ್ ಸುಲ್ತಾನ್ ಅಂತ ಕರೆಯೋದಿಲ್ಲ, ಇವನೇಂತ ಕರಿತೀವಿ ನಾವೀಗ? ಕಿಂಗ್ಡಮ್ ಹೆಡ್ ನ ನೈಬ್ ಖಲೀಫಾ ಅಂತೀವಿ. ನೈಬ್ ಅಂದ್ರೆ ಏನು? The representative of the Khalifa. ಈಗ ಮೀನಿಂಗ್ ಸರಿ ಆಯ್ತು ಈಗ ಅಲ್ವಾ? ನೈಬ್ ಅಂದ್ರೆ ಏನು? ರೆಪ್ರೆಸೆಂಟೇಟಿವ್. ನಾವಿದು ಶಬ್ದಗಳು ನಮಗೆ ಗೊತ್ತಿರಲ್ಲ ಹಿಸ್ಟ್ರಿ ಕ್ಲಾಸ್ ಮಾಡೋರಿಗೆ. ಸೊ ನಾವು ಈ ಫೀಲ್ಡ್ ಬಂದ್ಮೇಲೆ ಕಲ್ತ್ಕೊಂಡಿರ್ತೀವ. ಲೈಕ್ ಕೆಲವೊಬ್ರು ತುಂಬಾ ಕಷ್ಟ ಪಡ್ತಿರ್ತೀವಿ, ಅದಕ್ಕೆ ಮಿಡಿವಲ್ ಇಂಡಿಯಾ ಅಂತ ಅಯ್ಯೋ ಮುಸ್ಲಿಮ್ಸ್ ಬಂದ್ರೆ ಆಗೋದಿಲ್ಲ, ಪರ್ಷಿಯನ್ ಶಬ್ದಗಳು ಏನೋ ಒಂದು ಹೇಳ್ಕೊಂಡು. ನಾ ಆಕ್ಚುಲಿ ಹೇಳ್ತೀನಿ, this one of the easiest ಪಾರ್ಟ್ಗಳು ಇವೆಲ್ಲ, ಆರಾಮ ಮಾಡ್ಕೊಂಡು ಹೋಗ್ಬೋದು ಇದನ್ನ ಪರ್ಷಿಯನ್ ಗೊತ್ತಿದ್ರೆ. ಸೊ ಈಗ ಅರ್ಥ ಆಗಿದೆ ಅನ್ಕೋದು, ಇನ್ ತಪ್ಪು ಮಾಡಲ್ಲ ಅನ್ಕೋದು. ನೈಬ್ ಅಂತ ಬಂದ್ರೆ ರೆಪ್ರೆಸೆಂಟೇಟಿವ್, ಅವನ ಪ್ರತಿನಿಧಿಯಾಗಿ ಬರ್ತೀವಿ. ಲೈಕ್ ಗವರ್ನರ್ ಅಂದ್ರೆ ಈಗ ಇವತ್ತಿನ ಪ್ರೆಸೆಂಟ್ ಅಲ್ಲಿ is a representative of the central government. ಎಲ್ಲಿ ನಮ್ಮ ಈಗ ಎಲ್ಲ ಸ್ಟೇಟ್ಗಳಿಗೆ ಇರುವಂತದ್ದು ಅಲ್ವಾ? ಅದೇ ರೀತಿ ಅಲ್ಲಿ ಬರ್ತಾ ಹೋಗ್ತದೆ. ಸಿಂಪಲ್ ಆಗಿದೆಯಾ? ನೆಕ್ಸ್ಟ್ ನೋಡ್ತಾ ಹೋಗಿ ಇಕ್ತಾ ಆರ್ ಇಕ್ತೆದಾರ್ಗಳು. Iqtadar is our governor, he was a representative Sultan. On behalf of Sultan he is ruling the iqtas ಅಲ್ವಾ? ಹಾಗಾದ್ರೆ ಇವನು ಯಾರ ಪ್ರತಿನಿಧಿ? ಇವನು ಸುಲ್ತಾನನ ಪ್ರತಿನಿಧಿ. ನೈಬ್ ಅಂದ್ರೆ ಏನು? ರೆಪ್ರೆಸೆಂಟೇಟಿವ್. ಯಾರ ಪ್ರತಿನಿಧಿ ಇವನು? ಸುಲ್ತಾನ್. ಈ ಶಬ್ದಗಳು ಹಾಕ್ಬಿಟ್ಟು ನಿಮಗೆ ಮ್ಯಾಚ್ the following ಅಲ್ಲಿ ಕೊಡ್ತಾನೆ, ಇದನ್ ಕೊಡಲ್ಲ. ಈ ಶಬ್ದಗಳು ಕೊಟ್ರೆ ಎಲ್ಲರೂ ಮಾರ್ಕ್ ಮಾಡ್ತೀರಾ ಹೋಗ್ಬಿಟ್ಟು, ಈಸಿಯಾಗಿ ಮಾರ್ಕ್ ಮಾಡ್ತೀರಾ ಹೋಗ್ಬಿಟ್ಟು, ಮಾಡೋದಿಲ್ವಾ? ಇದನ್ ಕೊಟ್ಟ ತಕ್ಷಣ ಅಲ್ಲಿ ಇದ್ಯಾವ ನೈಬ್ ನೋಡಲ್ಲ, ಬರೀ ಸುಲ್ತಾನ್ ಒಂದೇ ನೋಡ್ತಾ ಇರ್ತೀವಿ ಕಣ್ಣಿಗೆ, ಅದೊಂದೇ ಬರ್ತಾ ಇರುತ್ತೆ. ಆಗ ಅದನ್ನ ಮಾತ್ರ ಟಾರ್ಗೆಟ್ ಮಾಡ್ತಾ ಇರ್ತೀವಿ. Is clear? Next ನೋಡ್ತಾ ಹೋಗ್ತೀವಿ. ಇದಾದ್ಮೇಲೆ Shikh. These once again divide into Shikhs. Shikhs ಅಂದ್ರೆ ಶಿಖ್ಗಳು ಅಂತ ಕರಿತೀವಿ. ಇವುಗಳ ಮುಖ್ಯಸ್ಥ ಶಿಖ್ದಾರ್. ಈ ಶಬ್ದ ಇವತ್ತಿಗೆ ಯೂಸ್ ಮಾಡ್ತೀವಿ. Today also we are using it in administration. ಎಲ್ಲಿ ಯೂಸ್ ಮಾಡ್ತೀವಿ ಅಂದ್ರೆ ನಿಮಗೆ ರೆವೆನ್ಯೂ ಡಿವಿಷನ್ಸ್ ಯೂಸ್ ಮಾಡ್ತೀವಿ. ಫಾರ್ ಶೇಖ್ದಾರ್ ಅಂತ ಕರಿತೀವಿ. ಶೇಖ್ದಾರ್ ಅಂದ್ರೆ ರೆವೆನ್ಯೂ ಇನ್ಸ್ಪೆಕ್ಟರ್ಸ್ ಗೆ. ಕನ್ನಡದ ಆಕ್ಚುಲಿ ರಾಜಸ್ವ ನಿರೀಕ್ಷಕರು ಅನ್ಬೇಕು. ಕೆಲವೊಂದು ಊರುಗಳಲ್ಲಿ ಅಂತಾರೆ ಶೇಖ್ದಾರ್ ಶೇಖ್ದಾರ್ ಅಂತಾರೆ ಅವರಿಗೆ. ಈ ಶೇಖ್ದಾರ್ ಅನ್ನೋ ಶಬ್ದ ಎಲ್ಲಿಂದ ಬಂತು ಅಂದ್ರೆ ಪರ್ಷಿಯನ್ ವರ್ಡ್ ಇಂದ ಬಂತು. It came from a Persian word, that is Shikdar. Simple ಆಗಿದೆ, ಇವತ್ತಿಗೆ ಯೂಸ್ ಮಾಡ್ತೀವಿ ಇದನ್ನೆಲ್ಲ ಶೇಖ್ದಾರರು ಅಂತೇಳಿ. Okay, Shikdar. And Shikhs were divided into Parganas. Pargana divide ಮಾಡಿದ್ರು. ಇವುಗಳ ಮುಖ್ಯಸ್ಥ ಹೆಡ್ ಯಾರು? ಅಮಿಲ್ ಆರ್ ಅಮಿಲ್ದಾರ್. ಅಮಿಲ್ ಆರ್ ಅಮಿಲ್ದಾರ್. ಅಮಿಲ್ದಾರ್ ಅನ್ನೋ ಶಬ್ದ ಇಲ್ಲಿ ಕರ್ನಾಟಕದಲ್ಲಿ ಇತ್ತಿದವು. ಓಕೆ, ಸೊ ಇಲ್ಲಿ ಅಮಿಲ್ದಾರ್ ಅಂದ್ರೆ ಈಗ ಕೆಲವೊಂದು ಟೈಮ್ ಹಳೆ ಕಾಲದಲ್ಲಿ, like prior to the 1956 ಕಿಂತ ಮುಂಚೆ 1947 ಈ ಸಮಯದಲ್ಲೆಲ್ಲ ಅಮಿಲ್ದಾರ್ ಅಂದ್ರೆ ಯಾರು ಅಂತ ಕೇಳಿ ಬಳ್ಳಾರಿ ಕಡೆಗೆಲ್ಲ he was called as Tahsildar, was called as Amildar. ತಹಸೀಲ್ದಾರ್ಗೆ ಅಮಿಲ್ದಾರ್ ಅಂತ ಕರೆಯೋರು. ಇವನ್ ಮೈಸೂರಲ್ಲೂ ಕರೆಯೋರು ಅವನು 1947, 1942, 48 ಆ ಟೈಮಲ್ಲಿ ಅಮಿಲ್ದಾರ್ ಅಂದ್ರೆ ತಹಸೀಲ್ದಾರ್ ಅಂತ. ನೋಡಿ ಅಲ್ಲಿಂದ ಬಂದಿರೋ ಶಬ್ದಗಳೆಲ್ಲ ಎಲ್ಲ ಪರ್ಷಿಯನ್ ವರ್ಡ್ಸ್ ಯೂಸ್ ಮಾಡ್ತೇವೆ ನಾವೀಗ. ಓಕೆ, ತಹಸೀಲ್ ಅದು ಸಹಿತ ಅಲ್ಲಿಂದ ಬಂದಿದೆ ಪರ್ಷಿಯನ್ ವರ್ಡ್ ತಹಸೀಲ್. ಎಲ್ಲ ಪರ್ಷಿಯನ್. ನಮ್ಮ ಅಡ್ಮಿನಿಸ್ಟ್ರೇಷನ್ ಏನಿದೆ, ನೀವ್ ಯಾವುದೇ ಸ್ಟೇಟಿಗೆ ಹೋಗಿ most of the words are Persian.
ಹಾಗಾಗಿ ಪರ್ಷಿಯನ್ ಬಿಟ್ಟು ನೀವು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ನೀವು. ಬಟ್ ನಾವೇನ್ ಮಾಡ್ತೇವೆ, ಸ್ವಲ್ಪ ದೂರ ಇರೋದಕ್ಕೆ ಎಕ್ಸಾಮ್ ಅಲ್ಲಿ ನಾವು ಪ್ರಾಬ್ಲಮ್ ಮಾಡ್ಕೊಳ್ತಾ ಇದೀವಿ ಅಷ್ಟೇ. ಓಕೆ, ಅಮಿಲ್ದಾರ್. ನೆಕ್ಸ್ಟ್ ನೋಡ್ತಾ ಹೋಗಿ, the village was under the control of Chaudhary, Patwari and Chowkidar. So ಈ ಶಬ್ದಗಳು ಅಲ್ಲಿಂದ ಬಂದಿರೋದು, ಪರ್ಷಿಯನ್ ವರ್ಡ್ ಇಂದಾನೆ. So Chaudhary was the head of the village. ಇವನು ಗ್ರಾಮದ ಮುಖ್ಯಸ್ಥ, head of the village. ಗ್ರಾಮದ ಮುಖ್ಯಸ್ಥಗೆ ಅಂತ ಕರೀತಾರೆ Chaudhary. Patwari means village accountant, ಗ್ರಾಮ ಲೆಕ್ಕಿಗ, ವಿಲೇಜ್ ಅಕೌಂಟೆಂಟ್. ಅಕೌಂಟ್ಸ್ ಇಟ್ಕೊಳ್ಳೋ ನೀನು. ಓಕೆ, ಯಾರದು? ಪಟ್ವಾರಿ ಸಾಬ್. ನೆಕ್ಸ್ಟ್ ನೋಡ್ತಾ ಚೌಕಿದಾರ್ ಅಂದ್ರೆ ಯಾರು ಇವನು? Police, law and order ನೋಡ್ಕೋಬೇಕು ಗ್ರಾಮದ್ದು ಚೌಕಿದಾರ್. ಮತ್ ಪ್ರೈಮ್ ಮಿನಿಸ್ಟರ್ ಮೋದಿ ಅಂತ ಬರ್ದ್ಬಿಟ್ಟಿರ, ಮೈ ಚೌಕಿದಾರ್ ಹೂ ಅಂತ ತಕ್ಷಣ. Okay, so that is police. Okay, so chowkidar, so patwari, Chaudhary, ಈ ಶಬ್ದಗಳೆಲ್ಲ ಫ್ಯಾಮಿಲಿಗಳು ಹಾಗೆ ಬಂತು ಬರ್ತಾ ಹೋಯ್ತಿದ್ವು. ಈಗ ಫಾರ್ ಎಕ್ಸಾಂಪಲ್ ನಮ್ಗೆ ಪ್ರೈಮ್ ಮಿನಿಸ್ಟರ್ ಇದ್ರು ಚೌಧರಿ ಚರಣ್ ಸಿಂಗ್ ಅಂತೇಳಿ, ಅವ್ರ ಫ್ಯಾಮಿಲಿ ಹೆಸರು ಚೌಧರಿ ಅಂತೇಳಿ. ಎಲ್ಲಿಂದ ಬಂತ ಫ್ಯಾಮಿಲಿ ಹೆಸರು ಅಂದ್ರೆ ಇಲ್ಲಿಂದ ಬಂದಿರೋದು. ಆಗಿನ ಕಾಲದ ಅವರೆಲ್ಲ ಒಂದ್ ಕಾಲದಲ್ಲಿ ಲೈಕ್ ಡೆಲ್ಲಿ ಸುಲ್ತಾನ್ ಪೀರಿಯಡ್ ಏನಾಗಿದ್ರು ಅವರು ಚೌಧರಿಗಳಾಗಿದ್ರು. That means head of the village ಆಗಿದ್ರು ಅವ್ರ ಫ್ಯಾಮಿಲಿ ಅವರು. That's why they were called as Chaudhary Charan Singh. ಅಲ್ಲ, ಅವ್ರ ಬರ್ಡೇ ನಾವು ಫಾರ್ಮರ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ December 23rd, if I am not wrong, right? Chaudhary Charan Singh ಅವ್ರದ್ದು is from UP, UP ಅವರವರು, ರೈಟ್? ಹಾಗಾದ್ರೆ ಚೌಧರಿ ಅಂದ್ರೆ ವಿಲೇಜ್ ಹೆಡ್, ಇವರು ಹೆಡ್ ಆಫ್ the village. ಯಾರ ಕಾಲದಲ್ಲಿ ಆಗಿದ್ರು? ಮೋಸ್ಟ್ಲಿ ಡೆಲ್ಲಿ ಸುಲ್ತಾನ್ ಪೀರಿಯಡ್ ಅಲ್ಲಿ ಚೌಧರಿಗಳಾಗಿದ್ರು. ಹಾಗೆ ಅದೇ ಫ್ಯಾಮಿಲಿ ಹಾಗೆ ಕಂಟಿನ್ಯೂ ಆಯ್ತದೆ ಚೌಧರಿ. ಸಿಂಪಲ್ ಆಗಿದೆ ಕಾನ್ಸೆಪ್ಟ್ ಇದು. So this is the story of this people. So after this we are coming to the sultans, council of ministers. ಈಗ ನೋಡ್ತಾ ಹೋಗೋಣ council of ministers. He was assisted by many ministers ಅಥವಾ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್. ಯಾರು? Sultan. In administration Sultan was assisted by many ministers, that is ministers council. ಅವ್ರು ಯಾರ್ಯಾರು ಬರ್ತಾ ಹೋಗ್ತಾರೆ ಈ ಕಡೆ? ಇದು ಪರ್ಷಿಯನ್ ವರ್ಡ್, ಇದು ಈಗಿನ ವರ್ಡ್. ವಜೀರ್. ವಜೀರ್ ಅಂದ್ರೆ so that is prime minister as well as the in charge of revenue and finance ಅಂತ ಅಂದ್ರೆ ಪ್ರಧಾನ ಮಂತ್ರಿ ಹಾಗೂ ಇವರು ಕಂದಾಯ ಮತ್ತು ಹಣಕಾಸು ವಿಭಾಗದ ಮುಖ್ಯಸ್ಥ. ಕಂದಾಯ ಮತ್ತು ಹಣಕಾಸು ವಿಭಾಗದ ಮುಖ್ಯಸ್ಥ. ಒಂದ್ ನೆನ್ಪಿಟ್ಕೊಳ್ಳಿ ಇಬ್ರಿಗೂ ಅಲ್ಲಿ. So Wazir was also called as Naibi Sultana. ಇವನು ಸಹಿತ ಕೆಲವೊಂದ್ ಟೈಮ್ ಏನಂತ ಕರೀತಾರ? ನೈಬ್ ಇ ಸುಲ್ತಾನ್. ನೈಬಿ ಸುಲ್ತಾನ್ ಅಂದ್ರೆ ಏನು? ಸುಲ್ತಾನನ ಪ್ರತಿನಿಧಿ, ರೆಪ್ರೆಸೆಂಟೇಟಿವ್ ಆಫ್ the Sultan ಅಂತ ಇವನಿಗೆ ಕೆಲವೊಂದ್ ಟೈಮ್ ಕರೀತಾ ಇದ್ರು. ಓಕೆ, ಸೊ ಯಾರಾಗಿದ್ರು ಪ್ರೈಮ್ ಮಿನಿಸ್ಟರ್ ಸುಲ್ತಾನ ಆಗಕ್ಕಿಂತ ಮುಂಚೆ ಅಂತ ಕೇಳಿದ್ರೆ ಬಲ್ಬನ್. ಬಲ್ಬನ್ ಅಂದ್ರೆ ನೈಬಿ ಸುಲ್ತಾನ್ ಆಗಿದ್ದ ಪ್ರೈಮ್ ಮಿನಿಸ್ಟರ್ ಅಂತ ಹೇಳಿದ ನಿಮಗೆ. ಸೊ ಹಾಗಾದ್ರೆ ಇಲ್ಲಿ ನೋಡ್ತಾ ಹೋಗಿ, Naibi, he was also called as Naibi Sultan. Wazir ಅನ್ನೋ ಶಬ್ದ ಈಗಲೂ ಪಾಕಿಸ್ತಾನದಲ್ಲಿ ಯೂಸ್ ಮಾಡ್ತಾರೆ ಇದನ್ನ. ಅಲ್ಲಿ ಪ್ರೈಮ್ ಮಿನಿಸ್ಟರ್ಗೆ ಅಂತ ಕರೀತಾರೆ? ವಜೀರ್ ಅಜಮ್ ಅಂತ ಕರೀತಾರೆ. ಅಜಮ್ ಅಂದ್ರೆ ಗ್ರ್ಯಾಂಡ್ ಅಥವಾ ಗ್ರೇಟ್ ಅಂತ.
ಗ್ರೇಟ್ ಅಂತೇಳಿ. ಓಕೆ, ಪರ್ಷಿಯನ್ ಭಾಷೆಯಲ್ಲಿ ವಜೀರ್ ಎ ಅಜಮ್ ಅಂತ ಕರೀತಾರೆ. ನಮ್ದ್ರ ಕೆಲವೊಂದು ಫಿಲಮ್ ಇದೆ, ಮುಘಲ್ ಎ ಅಜಮ್ ಅಂತ ಒಂದು ಫಿಲಮ್ ಯಾವ್ದೊಂದಿದೆ ಅಲ್ವಾ, ಮುಘಲ್ ಎ ಅಜಮ್ ಸಮಥಿಂಗ್ ಏನೋ ಒಂದಿದೆ. ಅಜಮ್ ಅಂದ್ರೆ ಗ್ರೇಟ್ ಅಂತ. ಓಕೆ, ಅಂದ್ರೆ ಪ್ರೈಮ್ ಮಿನಿಸ್ಟರ್, ವಜೀರ್ ಅಂದ್ರೆ ಮಿನಿಸ್ಟರ್ ಈಗಿನ ಪರಿಸ್ಥಿತಿಯಲ್ಲಿ. ಆಗಿನ ಕಾಲದಲ್ಲಿ ವಜೀರ್ ಅಂದ್ರೆ ಪ್ರೈಮ್ ಮಿನಿಸ್ಟರ್. ಸಿಂಪಲ್ ಆಗಿದೆಯಾ? ನೆಕ್ಸ್ಟ್ ನೋಡ್ತಾ ಹೋಗಿ ನಿಮಗೆ ಹೇಳಿದೆ Aziz or Ariz, sometime is also called as Aziz, AZIZ, Aziz. Aziz ಅಂದ್ರೆ ಅಂತ ಹೇಳಿದ್ ನಿಮಗೆ ಮಿಲಿಟರಿ ಹೇಳಿದ ನಿಮಗೆ. ಅಜೀಜಿ ಮುಮಾಲಿಕ್ ಈ ಡಿಪಾರ್ಟ್ಮೆಂಟ್ ಸ್ಟಾರ್ಟ್ ಮಾಡಿದ್ ಯಾರು ಅಂತ ಹೇಳಿದೆ ನಿಮಗೆ ಬಲ್ಬನ್, ರೈಟ್? ಹರ್ ಮುಮಾಲಿಕ್ ಅಂದ್ರೆ ಅಂತ ಹೇಳಿದ್ರೆ head of the military, that is Senapati. Okay, ನಿಮ್ಗೆ ಗೊತ್ತಾ ಸೇನಾಪತಿ ಅಂತ ಬರ್ಕೊಳ್ಳಿ. ನೆಕ್ಸ್ಟ್ ನೋಡ್ತಾ ಹೋಗಿ ಅಮೀರ್ ಇ ಮಜ್ಲಿಸ್. ಓಕೆ, ಅದು ಆಕ್ಚುಲಿ ಮಂಜಿಲ್ ಅಂತ ಆಗ್ಬೇಕು, ಬಟ್ ಇರ್ಲಿ ಮಜ್ಲಿಸ್ ಅಂತ ಕರಿತೀವಿ. ಓಕೆ, ಮಂಜಿಲ್ ಅಂತ ಕರಿತೀವಿ. ಮಂಜಿಲ್ ಅಂದ್ರೆ ಏನು? ಮಂಜಿಲ್ ಮುಸ್ಲಿಂ ಮನೆಗಳು ನೋಡಿದೀರಾ, ಅಲ್ಲಿ ಹಾಕಿರ್ತಾರೆ ಮಂಜಿಲ್ ಅಂತೆ, ಮೇರಾ ನಯಾ ಮಂಜಿಲ್, ಹೊಸ ಮನೆ. ಮಂಜಿಲ್ ಅಂದ್ರೆ ಅರಮನೆ ಅಥವಾ ಮನೆ ಅಂತ ಅರ್ಥ ಅಲ್ವಾ? ಮಂಜಿಲ್ ಅಂದ್ರೆ ಮನೆ ಅಥವಾ ಅರಮನೆ. ಅಮೀರ್ ಅಂದ್ರೆ ಏನು? ಶ್ರೀಮಂತ ಅಥವಾ ಮುಖ್ಯಸ್ಥ, ಹೆಡ್. ಮುಮಾಲಿಕ್ ಅಂದ್ರೆ ಹೆಡ್, ಅಮೀರ್ ಅಂದ್ರು ಹೆಡ್ ಅಥವಾ ರಿಚ್ ಅಂತ ಹೇಳಿ. ಇಲ್ಲಿ ಬಂದಾಗ ಹೆಡ್ ಅಂತ ತಗೊಳ್ತೀವಿ, ಮುಖ್ಯಸ್ಥ. ಸೊ ಅಮೀರಿ ಮಂಜಿಲ್ ಅಥವಾ ಅಮೀರಿ ಮಜ್ಲಿಸ್ ಅಂದ್ರೆ ಎದ್ರ ಮುಖ್ಯಸ್ಥ ಆಗಿರ್ಬೇಕು? In charge of the royal forts and conferences, ಅಂದ್ರೆ ಅರಮನೆಗಳ ವ್ಯವಹಾರಗಳು, ಸೊ ಸಭೆಗಳ ವ್ಯವಹಾರಗಳು ಮತ್ತು ಅರಮನೆಯ ಕೋಟೆಗಳನ್ನ ನೋಡ್ಕೊಳ್ಳುವಂತ ವ್ಯಕ್ತಿ. ಅಮೀರ್ ಅಂದ್ರೆ ರಿಚ್ ಅಥವಾ ಹೆಡ್ ಅಂತೇಳಿ. ನೆಕ್ಸ್ಟ್ ನೋಡ್ತಾ ಹೋಗಿ ಬರೀದ್ ಇ ಮುಮಾಲಿಕ್. ಸೊ ಇಲ್ಲಿ ನೋಡ್ತಾ ಹೋಗಿ ಮುಮಾಲಿಕ್ ಅಂದ್ರೆ ಏನ್ ಹೇಳಿದ್ದೆ? ಹೆಡ್. ಓಕೆ, ಬರೀದ್ ಅಂದ್ರೆ ಯಾವುದು? ನ್ಯೂಸ್ ಏಜೆನ್ಸಿ, ನ್ಯೂಸ್ ಏಜೆನ್ಸಿ, ಗುಪ್ತಚರ ವಿಭಾಗ, ಓಕೆ, ವಾರ್ತಾ ವಿಭಾಗ, ಇನ್ಫಾರ್ಮೇಶನ್ ಬ್ರಾಡ್ಕಾಸ್ಟ್ ಮಿನಿಸ್ಟರ್ ಅಂತ ಕರಿಬೋದಾ? News agency. Next ನೋಡ್ತಾ ಹೋಗಿ ದಬೀರ್ ಇ ಮುಮಾಲಿಕ್. ಮುಮಾಲಿಕ್ means head. Okay, so Dabir means so royal correspondence ಅಂದ್ರ ಅರಮನೆಗಳ ವ್ಯವಹಾರಗಳನ್ನ ನೋಡ್ಕೊಳ್ಳುವಂಥದ್ದು. ಯಾವ ರೀತಿ ಅಂತಂದ್ರೆ ರಾಯಲ್ ಕರೆಸ್ಪಾಂಡೆನ್ಸ್ ರಾಜನ ಪ್ರತಿನಿಧಿ ತರ. ಫಾರ್ ಎಕ್ಸಾಂಪಲ್ ಇದು ಯಾವ ರೀತಿ ಅಂದ್ರೆ ಇವತ್ತೊಬ್ಬ ಮಿನಿಸ್ಟರ್ ಇದಾರೆ, ಇದಕ್ಕೆ ಮಿನಿಸ್ಟರ್ ಇದಾರೆ, ಪಾರ್ಲಿಮೆಂಟರಿ ಅಫೇರ್ ಮಿನಿಸ್ಟರ್ ಅಂತ ಕರಿತೀವಿ. ಪಾರ್ಲಿಮೆಂಟರಿ ಅಫೇರ್ ಮಿನಿಸ್ಟರ್, ಸಂಸದೀಯ ವ್ಯವಹಾರ ಖಾತೆಗಳ ಸಚಿವ ಅಂತೇಳಿ. ಈಗ H K Patil is a parliamentary affair minister of Karnataka. ಅಂದ್ರೆ ಕ್ಯಾಬಿನೆಟ್ ಅಲ್ಲಿ ಏನೇ ಡಿಸಿಷನ್ ಆದ್ರೂ ಅವ್ರು ಬಂದ್ಬಿಟ್ಟು ಪ್ರೆಸ್ ಬಂದು ಹೇಳ್ತಾರೆ ಈ ತರ ಡಿಸಿಷನ್ ತಗೊಂಡಿವಿ ಅಂತ. ಯಾರು ಹೇಳ್ತಾವ್ರು ಅಂದ್ರೆ ಏನು? ಕ್ಯಾಬಿನೆಟ್ ಅಂದ್ರೆ ದಬೀರ್ ಅಂದ್ರೆ ಕ್ಯಾಬಿನೆಟ್ ಏನ್ ಮೀಟಿಂಗ್ ನಡೆದಿದೆ ಅದನ್ನ ನೋಡ್ಕೊಳ್ಳುವಂಥದ್ದು ಈ ವ್ಯಕ್ತಿ. ಅಂದ್ರೆ ಅಲ್ಲಿ ನಡೆದ ನ್ಯೂಸ್ ಬಂದು ಹೇಳ್ಬೇಕು. ಇದು ಎಲ್ಲಿಂದ ಬಂತು? ದರ್ಬಾರ್ ಅನ್ನೋ ಶಬ್ದದಿಂದ ಬಂತು. ದರ್ಬಾರ್ ಅಂದ್ರೆ ಎಲ್ಲಿಂದ ಬಂತು? ಪರ್ಷಿಯನ್ ಶಬ್ದ ಅದು. ದರ್ಬಾರ ಹಾಲ್ ಅಂತ ಕರಿತೀವಲ್ಲ, ದರ್ಬಾರ್ ಕಿಂಗ್ಸ್ ದರ್ಬಾರ್ ಅಂತ ಕರಿತೇವೆ. ದರ್ಬಾರ್ ಇದನ್ನು ಸಭೆ ನಡೆಸುವಂತದ್ದು. ದಬೀರಿ ಮುಮಾಲಿಕ್ ಅಂದ್ರೆ ಸಭೆಯ ಮುಖ್ಯಸ್ಥ, ಸಭೆಯಲ್ಲಿ ಏನ್ ನಡೀತು ಅಂತ ಬಂದು ಜನರಿಗೆ ಹೇಳ್ಬೇಕು ಇವನು.
ನೆಕ್ಸ್ಟ್ ಏನ್ ಅಜೆಂಡಾ ಅಂತ ಹೇಳ್ಬೇಕು, what is the today's agenda. ಈಗ ಆ ಕೆಲಸವನ್ನ ಮಿನಿಸ್ಟರ್ ಮಾಡೋದಿಲ್ಲ, ಈಗ CS ಮಾಡ್ತಾರೆ. ಇಲ್ಲಿ CS ಮಾಡ್ತಾರೆ, ಅಲ್ಲಿ ಕ್ಯಾಬಿನೆಟ್ ಸೆಕ್ರೆಟರಿ ಮಾಡ್ತಾರೆ. ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಚೀಫ್ ಸೆಕ್ರೆಟರಿ ಅಜೆಂಡಾ ರೆಡಿ ಮಾಡ್ತಾರೆ, ನಾಳೆ ಮೀಟಿಂಗ್ ಏನು ಅಂತ ಹೇಳಿ ಕ್ಯಾಬಿನೆಟ್ ಅಲ್ಲಿ. The same way. Next ನೋಡ್ತಾ ಹೋಗಿ ಸದರ್ ಉಸ್ ಸದರ್ ಅಥವಾ ಸದರ್ ಉಲ್ ಸದರ್. That means Sadar ಅಂದ್ರೆ ಧರ್ಮ ಅಥವಾ ಧಾರ್ಮಿಕತೆ. Okay, religion. So that means dealt with the religious matter and endowment ಅಂತಂದ್ರೆ ಧರ್ಮ ಮತ್ತು ದತ್ತಿ ವಿಭಾಗ, ಮುಜರಾಯಿ ಡಿಪಾರ್ಟ್ಮೆಂಟ್ ಇಲ್ವಾ, ಆ ತರ ಧರ್ಮ ಮತ್ತು ದತ್ತಿ ಇಲಾಖೆ, that is ಮುಜರಾಯಿ. ನೆಕ್ಸ್ಟ್ ನೋಡ್ತಾ ಹೋಗಿ ಖಾಜಿ ಉಲ್ ಕಜತ್. ಖಾಜಿ ಅಂದ್ರೆ ಅಂತ ಹೇಳಿದ್ರೆ ಜಡ್ಜ್ ಅಂತ ಹೇಳಿದೆ ನಿಮಗೆ. ಯಾರಾಗಿದ್ರೆ Ibn Battuta was a Qazi of the Delhi during Muhammad bin Tughlaq ಅಂತ ಹೇಳಿದೆ. ಖಾಜಿ ಅಂದ್ರೆ ಜಡ್ಜ್ ಅಂತ ಹೇಳಿದೆ. ಖಾಜಿ ಉಲ್ ಕಜತ್ ಅಂದ್ರೆ ಚೀಫ್ ಜಸ್ಟಿಸ್, ಮುಖ್ಯ ನ್ಯಾಯಾಧೀಶ. ಕೊತ್ವಾಲ ಮೀನ್ಸ್ ನೋಡ್ತಾ ಹೋಗಿ police officer in charge of L and O. L and O ಅಂದ್ರೆ ಏನು? ಲಾ ಅಂಡ್ ಆರ್ಡರ್, ಕಾನೂನು ಮತ್ತು ಸುವ್ಯವಸ್ಥೆ ಮುಖ್ಯಸ್ಥ, ಲಾ ಅಂಡ್ ಆರ್ಡರ್. ಇಲ್ಲಿ ನೋಡ್ತಾ ಹೋಗಿ ಸ್ಟೇಟ್ ಇದು, ಓಕೆ, ಪೊಲೀಸ್ ಡಿಪಾರ್ಟ್ಮೆಂಟ್. ಈ ಕೊತ್ವಾಲಂಗು ಮತ್ತು ಮುಘಲ್ ಕೊತ್ವಾಲಂಗ್ ಸ್ವಲ್ಪ ಡಿಫ್ರೆನ್ಸ್ ಬರ್ತಾ ಹೋಗುತ್ತೆ. ಸೊ ಇವನು ಇಡೀ ಹೆಡ್ ಸ್ಟೇಟಿಗೆ ಹೆಡ್ ಆಗಿದ್ದವನು ಪೊಲೀಸ್ ಡಿಪಾರ್ಟ್ಮೆಂಟ್. ಅವರು ಬಂದಾಗ ಓನ್ಲಿ ಫಾರ್ the ಎಲ್ಲಿ ಬರ್ತಾ ಹೋಗ್ತಾರ, ಓನ್ಲಿ ಫಾರ್ the cities ಅಂತ ಕರೀತಾ ಹೋಗ್ತೀವಿ. ಯಾರ ಕಾಲದಲ್ಲಿ? ಮುಘಲ್ಸ್ ಕಾಲದಲ್ಲಿ ಕೊತ್ವಾಲ್ ಅಂತ. ಸಿಂಪಲ್ ಆಗಿದೆಯಾ? This is one of the simple part.